ಮಹಾರಾಜರೇ, ಮಹಾರಾಜರೇ, ಮಹಾರಾಜರ ಪ್ರಣಾಮಗಳು.
ಏನಾಯ್ತು ಮಂತ್ರಿಗಳೇ?
ಗಂಧರ್ವ ಸೇನಾ ತೀರಿಕೊಂಡರಂತೆ.
ಏನು, ಗಂಧರ್ವ ಸೇನರು ತೀರಿಕೊಂಡರೆ? ಯಾರಲ್ಲಿ? ಈ ಮಂತ್ರಿಗಳನ್ನು ಕರೆದುಕೊಂಡು ಹೋಗಿ ಕೂಡಲೇ ಚಿಕಿತ್ಸೆ ನೀಡಿ. ಗಂಧರ್ವ ಸೇನರ ಆತ್ಮಶಾಂತಿಗಾಗಿ ನಾಲ್ಕು ದಿನಗಳ ಕಾಲ ರಾಜ್ಯಾದ್ಯಂತ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ್ದೇನೆ. ಕೂಡಲೇ ಅಂತಃಪುರಕ್ಕೆ ಹೋಗಬೇಕು.
ಮಹಾರಾಣಿ.
ಮಹಾರಾಣಿಯರೇ, ಮಹಾರಾಣಿಯರೇ!
ಏನಾಯ್ತು ಮಹಾಪ್ರಭುಗಳೇ?
ಗಂಧರ್ವ ಸೇನರು ತೀರಿಕೊಂಡರಂತೆ.
ಏನೋ, ಗಂಧರ್ವ ಸೇನರು ತೀರಿಕೊಂಡರೆ?
ಹೌದು ಮಹಾರಾಣಿಯರೇ.
ಅಯ್ಯೋ ಗಂಧರ್ವ ಸೇನರೇ, ಅಯ್ಯೋ ಗಂಧರ್ವ ಸೇನರೇ, ಅಯ್ಯೋ ಗಂಧರ್ವ ಸೇನ.
ಮಹಾರಾಣಿಯರೇ, ಮಹಾರಾಣಿಯರೇ, ಏನಾಯಿತು ಮಹಾರಾಣಿಯರೇ?
ಅಯ್ಯೋ ಪಾಪ, ಗಂಧರ್ವ ಸೇನರು ತೀರಿಕೊಂಡರಂತೆ.
ಏನು, ಗಂಧರ್ವ ಸೇನರು ತೀರಿಕೊಂಡರೆ? ಸೇನರೇ, ಆ ಗಂಧರ್ವ ಸೇನರಿಗೂ ನಮ್ಮ ಮಹಾರಾಜರಿಗೂ ಏನು ಸಂಬಂಧ?
ಅದು ನಮಗೂ ತಿಳಿಯದು. ಮಹಾರಾಜರನ್ನೇ ಕೇಳೋಣ. ಮಹಾರಾಜರೇ, ಮಹಾರಾಜರೇ! ಮಹಾರಾಜರೇ, ಮಹಾರಾಜರೇ!
ಏನಾಯ್ತು ಮಂತ್ರಿಗಳೇ? ಏನಾಯ್ತು ಮಹಾರಾಣಿಯರೇ?
ಈ ಗಂಧರ್ವ ಸೇನರು ಯಾರು?
ಗಂಧರ್ವ ಗಂಧರ್ವ ಸೇನ ಯಾರೆಂಬುದು ನನಗೂ ತಿಳಿಯದು. ಮಂತ್ರಿಗಳನ್ನೇ ಕೇಳೋಣ. ಮಂತ್ರಿಗಳೇ, ಮಂತ್ರಿಗಳೇ!
ಏನಾಯ್ತು ಮಹಾರಾಜರೇ?
ಗಂಧರ್ವ ಈ ಗಂಧರ್ವ ಸೇನ ಯಾರು?
ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ಈ ಗಂಧರ್ವ ಸೇನೆ ಯಾರೆಂಬುದು ನನಗೂ ತಿಳಿಯದೆ.
ನೀನೆಂತ ಮೂರ್ಖ! ಗಂಧರ್ವ ಸೇನ ಯಾರೆಂಬುದು ಕೂಡಲೇ ಹೋಗಿ ತಿಳಿದುಕೊಂಡು ಬಾ.
ಅಪ್ಪಣೆ ಮಹಾಪ್ರಭು.
ಓ
ಮುಖ್ಯಸ್ಥ!
ನಮಸ್ಕಾರ ಸ್ವಾಮಿಗಳೇ.
ಈ ಗಂಧರ್ವ ಸೇನ ಯಾರು?
ಸ್ವಾಮಿ, ಅವರು ಯಾರೆಂಬುದು ನನಗೂ ತಿಳಿಯದು. ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿ.
ಹೆಂಡತಿಯು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ನಾನು ಅತ್ತೆ. ಈ ಸುದ್ದಿಯನ್ನು ಬಂದು ನಿಮಗೆ ತಿಳಿಸಿದೆ.
ಅಯ್ಯೋ, ನಿನಗೂ ತಿಳಿದಿಲ್ಲ. ಇರಲಿ, ನಿನ್ನ ಹೆಂಡತಿಯನ್ನೇ ಕೇಳೋಣ.
ಬನ್ನಿ ಸ್ವಾಮಿ.
ಒಂಬ-
ನಮಸ್ಕಾರ ಸ್ವಾಮಿ.
ಈ ಗಂಧರ್ವ ಸೇನ ಯಾರಮ್ಮ?
ಈ ಗಂಧರ್ವ ಸೇನ ಯಾರೆಂಬುದು ನನಗೂ ತಿಳಿಯದು. ಹೋಗಿ ಕೆರೆಗೆ ಸ್ನಾನ ಮಾಡಲು ಹೋಗಿದ್ದೆ. ಅಲ್ಲಿ ಮಡಿವಾತಿ ಗಂಧರ್ವ ಸೇನ ಸತ್ತಿದ್ದಾನೆಂದು ಬಾಯ್ ಬಾಯ್ ಬಡಿದುಕೊಂಡು ಅಳುತ್ತಿದ್ದಳು. ಅದನ್ನು ನೋಡಿ ನಾನು ಅತ್ತೆ ಬಂದು ಗಂಡನ ಬಳಿ ಹೇಳಿದೆ.
ಅಯ್ಯೋ, ನಿನಗೂ ಗೊತ್ತಿಲ್ಲ. ಇರಲಿ, ಮಡಿಯಾತಿಯನ್ನೇ ಕೇಳೋಣ.
ಬನ್ನಿ. ಮಡಿವಾತಿ, ಮಡಿವಾತಿ.
ಬನ್ನಿ ಸ್ವಾಮಿ, ಬನ್ನಿ, ನೀವು ಬನ್ನಿ.
ಈ ಗಂಧರ್ವ ಸೇನ ಯಾರಮ್ಮ?
ಸ್ವಾಮಿ, ನನಗೆ ಆ ಅದೃಷ್ಟವಿಲ್ಲ. ಈಗಲೂ ಈ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ನನ್ನ ಮಗನಿಗಿಂತಲೂ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದೆ ಸ್ವಾಮಿ. ನನ್ನ ಎಲ್ಲ ವ್ಯವಹಾರಗಳನ್ನು ಅವನೇ ನೋಡಿಕೊಳ್ಳುತ್ತಿದ್ದ ಸ್ವಾಮಿ. ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಬಿಟ್ಟ ಸ್ವಾಮಿ. ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬಿಟ್ಟ ಸ್ವಾಮಿ.
ಅದು ಇರ್ಲಮ್ಮ, ಈ ಗಂಧರ್ವ ಸೇನ ಯಾರು?
ಮತ್ತಾರು ಅಲ್ಲ ಸ್ವಾಮಿ, ನನ್ನ ಪ್ರೀತಿಯ ಕತ್ತೆ.
ಏನು, ಗಂಧರ್ವ ಸೇನ ಪ್ರೀ.